ಒಂದೇ ಕಂಪನಿಯಲ್ಲಿ, ಒಂದೇ ರೂಟಲ್ಲಿ, ಒಂದೇ ಕಂಪನಿ, ಒಂದೇ ಚಕ್ರ ಕಂಪನಿ, ಒಂದೇ ಟ್ವೆಲ್ ಟೆನ್ ಅಂತೇಳಿ.
ಹಾಂ, ಮೂವತ್ತೆರಡು ವರ್ಷದಿಂದ. ಹಾಂ, ಟಾಟಾ ಟಾಟಾ ಹಾಂ, ಲೈಲ್ಯಾಂಡಲ್ಲಿ ಇರಲಿಲ್ಲ.
ಟ್ವೆಲ್ ಟೆನ್ ಟಾಟಾ ಫಸ್ಟಿಗೆ ಟಾಟಾ ಇದ್ದದ್ದು, ಲೈಲ್ಯಾಂಡ್ ಇರಲಿಲ್ಲ, ಟಾಟಾ ಇದ್ದದ್ದು.
ಓಕೆ
ಅಂದರೆ ನಾನು ಸೇರುವಾಗ ಅವರೆಲ್ಲ ಸಣ್ಣ ಸಣ್ಣ ಮಕ್ಕಳು, ಅವರ ತಂದೆಯ ತಂದೆ ಇದ್ದರು ಆಗ.
ಓಕೆ ಓಕೆ
ಅವರೆಲ್ಲ ಅವರು ಅವರಿಂದ ಎಲ್ಲ ಸ್ಟಾರ್ಟಿಂಗ್ ಎಲ್ಲ ಹಿಡಿದು ಹೋಗಿದೆ ಫಸ್ಟಿಗೆ.
okay okay
ಫಸ್ಟಿಗೆ ಸಿಂಗಲ್ ರೋಡ್ ಇಲ್ಲೆಲ್ಲ, ಸಿಂಗಲ್ ರೋಡಲ್ಲಿ ನಮಗೆ ಫಸ್ಟಿಗೆ ಹೆದರಿಕೆ ಜಾಸ್ತಿ, ಗೊತ್ತಿಲ್ಲಲ್ಲ ಫಸ್ಟಿಗೆ ದೊಡ್ಡ ಗಾಡಿಯಲ್ಲಿ ಕೂತು.
ಓಕೆ ಹಾಂ ಓಕೆ ಹಾಂ ಓಕೆ ಓಕೆ
ಮತ್ತೆ ಎಲ್ಲ ಸ್ವಲ್ಪ ಟೈಮಲ್ಲಿ ಇದಾಯಿತು.
ಹಾಂ
ಫಸ್ಟ್ ನಾನು ಸೇರುವಾಗ ಟ್ವೆಲ್ ಟೆನ್ ಗಾಡಿ ಇತ್ತು, ಮತ್ತು ಫಿಫ್ಟೀನ್ ಟೆನ್ ಕೊಟ್ಟರು, ಮತ್ತು ಸಿಕ್ಸ್ಟೀನ್ ತರ್ಟೀನ್ ಕೊಟ್ಟರು.
ಓಕೆ ಓಕೆ
ಹೌದು, ಅದಂದರೆ ಗೂಡ್ಸಿನವರಿಗೆ ಲಾರಿಯವರಿಗೆ ಮಾತ್ರ ಕೊಡ್ತಿದ್ದೇನೆ, ಬಸ್ಸಿಗೆ ಕೊಡಲಿಲ್ಲ ಅಂತ, ಮತ್ತು ಎರಡು ಬಸ್ಸಿಗೆ ಮಾತ್ರ.
ಓಕೆ ಓಕೆ ಹಾಂ ಹಾಂ
ಅಂದರೆ ನಮಗೆ ರಜೆ ಮಾಡಿದರೆ ಸ್ಯಾಲ್ರಿ ಅಂತ ಇಲ್ಲ, ಡೈಲಿ ಸ್ಯಾಲ್ರಿ.
ಹಾಂ
ಡ್ರೈವರ್ ಅಂದರೆ ಫಸ್ಟಿಗೆ ಡ್ರೈವರ್ ಆಗಬೇಕಂತ ಭಾರಿ ಇಷ್ಟ ಇತ್ತು.
ಓಕೆ
ಮತ್ತು ಈಗ ನೋಡುವಾಗ ಟ್ರಾಫಿಕ್ ಎಲ್ಲ ನೋಡುವಾಗ ಡ್ರೈವಿಂಗ್ ಬೇಡ ಅಂತ ಆಗ್ತದೆ.
ಓಕೆ
ಮಂಗಳೂರು ಅಂದರೆ ಮುಂಚೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ, ಈಗ ಸ್ವಲ್ಪ ಟ್ರಾಫಿಕ್ ಎಲ್ಲ ಜಾಸ್ತಿ ಆಗಿ ಸ್ವಲ್ಪ ಸ್ವಲ್ಪ ಕಿರಿಕಿರಿ ಆಗ್ತದೆ.
ಹಾಂ ಓಕೆ ಅಲ್ವಾ?
ಮತ್ತು ನಮಗೆಲ್ಲ ಏಜ್ ಎಲ್ಲ ಆಯ್ತಲ್ಲ, ಕರೆಕ್ಟ್ ಇದ್ದರೆ ಮೇಂಟೆನೆನ್ಸ್ ಕಡಿಮೆ, ಒಂದು ವೇಳೆ ಬಂದರೆ ತುಂಬ ಕಾಸ್ಟ್ಲಿ.
ಓಕೆ ಹಾಂ
ಕ್ಲೀನರ್ ಇಲ್ಲದ್ರೆ ಸ್ವಲ್ಪ ಕಷ್ಟ ನಮಗೆ ಡ್ರೈವರಿಗೆ ಸಹ.
ಹಾಂ
ಮತ್ತು ಕಂಡಕ್ಟ್ರಿಗೆ ಕ್ಲೀನರ್ ಇದ್ದರೆ ಕಂಡಕ್ಟ್ರ್ ಸ್ವಲ್ಪ ಈಸಿ, ಅವರು ಸ್ವಲ್ಪ ಇಲ್ಲದ್ರೆ ಕಂಡಕ್ಟ್ರ್ ತಲೆ ಕೊಡಬೇಕು ಎಲ್ಲ.
ಓಕೆ. ಹಾಯ್, ಹೆಲೋ, ನಮಸ್ತೆ, welcome back to the channel Madhan Manipal. ಇನ್ನೊಂದು ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದುವೇ ಶ್ರೀಚಕ್ರ ಬಸ್ಸಿನ ಬ್ಲಾಗ್ನೊಂದಿಗೆ. ಇದು ಬಸ್ ಎರಡೇ ಇರುವುದು ನಮ್ಮ ಕೋಸ್ಟಲ್ ಲೈನಲ್ಲಿ, ಎರಡೇ ಬಸ್. ಒಂದು ಶ್ರೀಚಕ್ರ ಬಸ್, ಇನ್ನೊಂದು ಮೂಕಾಂಬಿಕಾ ಬಸ್. ಇದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ನಾನು ನೀಡಲಿಕ್ಕಿದ್ದೇನೆ. ಇದರ ಡ್ರೈವರ್ ಸಹ ತುಂಬಾ ಎಕ್ಸ್ಪೀರಿಯನ್ಸ್ ಡ್ರೈವರು, ತುಂಬ ಓಲ್ಡ್ ಡ್ರೈವರ್. ಒಳ್ಳೆಯ ಇನ್ಫಾರ್ಮೇಷನನ್ನು ನಿಮಗೆ ನಾನು ಇವತ್ತು ಕೊಡಲಿಕ್ಕಿದ್ದೇನೆ. ಇನ್ನೊಂದೇನಂತ ಹೇಳಿದರೆ, ನನಗೆ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರು, ಸರ್ ನೀವು ಬ್ಯಾಂಗ್ಳೂರಿಗೆ ಬಂದರೆ ಹೇಳಿ, ನಮಗೆ ನಿಮ್ಮನ್ನು ಮೀಟ್ ಆಗಬೇಕಂತ ಹೇಳ್ತಿದ್ರು. ಫೈನಲಿ ನಾನು ಇದೇ ತಿಂಗಳು ಹದಿನಾಲ್ಕು, ಹದಿನೈದು, ಹದಿನಾರಕ್ಕೆ ನಾನು ಪ್ಯಾಲೇಸ್ ಗ್ರೌಂಡಲ್ಲಿ ನಡೀತಿರುವಂತಹ ಎಕ್ಸ್ಪೋಗೆ ಬರ್ತಾ ಇದ್ದೇನೆ. ಮೂರು ದಿವಸ ನಾನು ಎಕ್ಸ್ಪೋದಲ್ಲಿದ್ದೇನೆ. ನನ್ನನ್ನು ಖಂಡಿತವಾಗ್ಲೂ ಮೀಟ್ ಆಗ್ಬೋದು. ಇನ್ನೊಂದೇನಂತೇಳಿದರೆ, ಮೀಟ್ ಮಾತ್ರ ಅಲ್ಲ, ಬಂಪರ್ ಪ್ರೈಸನ್ನು ಕೂಡ ಗೆಲ್ಬೋದು. ಬಂಪರ್ ಪ್ರೈಸ್ ಬಂದ್ಬಿಟ್ಟು ಇಪ್ಪತ್ತು ಸಾವಿರ, ಹತ್ತು ಸಾವಿರ, ಐದು ಸಾವಿರ. ಅದು ಏನಂತ ನಾನೊಂದು ಶಾರ್ಟ್ ವಿಡಿಯೋ ಹಾಕಿದ್ದೇನೆ, ಅದರಲ್ಲಿ ನೋಡಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಇವಾಗ ಬಸ್ ಬಂದು ನಿಂತಿದೆ, ಅದರ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡಲಿಕ್ಕಿದ್ದೇನೆ, ಬನ್ನಿ.
ಸರ್ ನಮಸ್ತೆ.
ನಮಸ್ತೆ ದೇವೇಂದ್ರ ನಾಯಕ್.
ಸರ್, ನಿಮ್ಮ ಹೆಸರು? ಸರ್, ಊರೆಲ್ಲಿ ನಿಮ್ಮದು?
ಮರ್ನ ಮರ್ನೆ.
ಮರಣೆ, ಕರ್ವಾಲ್ ಮರಣೆ, ಇಲ್ಲೇ ಉಡುಪಿ.
ಕರ್ವಾಲ್ ಮರ್ನೆ, ಉಡುಪಿ.
ಸರ್, ನೀವು ಬಸ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ಮೂವತ್ತೆರಡು ವರ್ಷ ಆಯಿತು.
ಓ, ಮೂವತ್ತೆರಡು ವರ್ಷದ ಅನುಭವ ಇದೆ ನಿಮ್ಮ ಹತ್ರ.
ಹೌದು. ಹ್ಞೂ,
ಇವಾಗೆಲ್ಲ ಕೇಳಬೇಕು, ಮೂವತ್ತೆರಡು ವರ್ಷದ ನಿಮ್ಮದು ಅನುಭವ ಹೇಗಿದೆ ಅಂತ ನಮ್ಮ ಒಂದು ಸಬ್ಸ್ಕ್ರೈಬರ್ನವರಿಗೆ ಹೇಳಿ ಸರ್.
ಅಂದರೆ
ಹೇಗಿತ್ತು ನಿಮ್ಮದೊಂದು ಮೂವತ್ತೆರಡು ವರ್ಷದ ಸ್ಟಾರ್ಟಿಂಗ್, ನಿಮ್ಮ ಜರ್ನಿ ಹೇಗೆ ಸ್ಟಾರ್ಟ್ ಆಯ್ತು ಸರ್?
ಅಂದರೆ ಸ್ಟಾರ್ಟಿಂಗ್ ಅಂದರೆ ನಾನು ಟೆಂಪೋದಲ್ಲಿದ್ದೆ.
ಓಕೆ.
ಮತ್ತು ಇಬ್ಬರು ಡ್ರೈವರು ಇದಕ್ಕೆ ಬರಲಿಕ್ಕೆ ಹೇಳಿದರು.
ಹಾಂ.
ಮತ್ತು ಇದರಲ್ಲಿ ಡ್ಯೂಟಿ ಮಾಡಿದೆ.
ಓಕೆ
ಮತ್ತು ಓನರೆಲ್ಲ ಒಳ್ಳೆಯ ರೀತಿಯಲ್ಲಿದ್ದಾರೆ.
ಓಕೆ.
ಹಾಗಾಗಿ ಒಂದೇ ಕಂಪೆನಿಯಲ್ಲಿ, ಒಂದೇ ರೂಟಲ್ಲಿ,
ಹಾಂ. ಓ, ಒಂದೇ ಕಂಪ್ನಿಯಲ್ಲಿದ್ದೀರಾ ನೀವು ಮೂವತ್ತೆರಡು ವರ್ಷದಿಂದ?
ಒಂದೇ ಕಂಪ್ ಒಂದೇ ಚಕ್ರ ಕಂಪೆನಿ, ಒಂದೇ ಇದೇ ರೂಟು. ಒಂದು ಆರು ತಿಂಗಳು ಕೋಸ್ಟಲ್ ಲೈನ್ ಮಾಡಿದ್ದೇನೆ ಅವರದ್ದೇ ಚಕ್ರ.
Wow. ಓಕೆ ಓಕೆ.
ಮತ್ತು ಇದೇ ರೂಟು.
Wow, super sir.
ಹಾಂ, ಒಂದೇ ಕಂಪೆನಿ ಅಂದರೆ ಹಾಂ ಮೂವತ್ತೆರಡು.
ಅದು ಬೇರೆ ಒಂದೇ ಕಂಪ್ನಿಯಲ್ಲಿ ಮೂವತ್ತೆರಡು ವರ್ಷ ಅಂತ ಹೇಳಿದರೆ ನಿಜವಾಗ್ಲೂ ಗ್ರೇಟ್.
ಮತ್ತು ಓನರ್ ಅಂದರೆ ನಮ್ಮ ಓನರ್ ಅಂತ ಮೋಟ್ರ್ ಬಸ್ ಡಿಪಾರ್ಟ್ಮೆಂಟಲ್ಲಿ ಯಾರಿಲ್ಲ.
ತುಂಬ ಒಳ್ಳೆ ಜನ ಗೊತ್ತು ಸರ್, ನನಗೆ ಸಹ ತುಂಬ ಆತ್ಮೀಯರು ಅವರು.
ಹಾಂ, ಅಂದರೆ ನಾನು ಸೇರುವಾಗ ಅವರೆಲ್ಲ ಸಣ್ಣ ಸಣ್ಣ ಮಕ್ಕಳು, ಅವರ ತಂದೆಯ ತಂದೆ ಇದ್ದರು ಆವಾಗ.
ಓಕೆ ಓಕೆ
ಅವರೆಲ್ಲ ಅವರು ಅವರಿಂದ ಎಲ್ಲ ಸ್ಟಾರ್ಟಿಂಗ್ ಎಲ್ಲ ಹಿಡಿದು ಹೋಗಿದೆ ಫಸ್ಟಿಗೆ.
okay okay okay
ಅವರು ಬಂದರು, ಅವರ ತಂದೆಯಿಂದ ಆಯಿತು. ಮತ್ತು ಮಗ ಮಗ ಸಹ
ಓಕೆ ಸರ್, ಅವರ ತಂದೆ ಹೆಸರೇನು ಸರ್?
ಶ್ರೀನಿವಾಸ್ ಭಟ್.
ಹಾಂ, ಶ್ರೀನಿವಾಸ್ ಭಟ್.
ಶ್ರೀನಿವಾಸ್ ಭಟ್
ಹಾಂ, ನೀವು ಸೇರಬೇಕಾದ್ರೆ ಅವರಿದ್ದರು.
ಅವರು ಅವರ ತನ್ ತಂದೆ ಇದ್ದರು.
ಓಕೆ.
ಅವರ ಗೋ ಅಜ್ಜ ಅಜ್ಜ ಅಂದರೆ ಗೋಪಾಲಕೃಷ್ಣ ಭಟ್, ಗೋಪಾಲಕೃಷ್ಣ ಭಟ್ ಅಂತ ಹೆಸರು ಕರೆಕ್ಟ್ ನೆನಪಿಲ್ಲ.
ಹಾಂ. ಓಕೆ. ಹಾಂ ಹಾಂ. ಓಕೆ
ಮತ್ತು ಇವರು ಅನಂತಕೃಷ್ಣ ಭಟ್ ಲಾಸ್ಟ್ ಮಗ.
ಓಕೆ. ಹಾಂ, ಲಾಸ್ಟ್ ಇವಾಗ ಪ್ರೆಸೆಂಟ್ ನಡೆಸುವವರು Ananthakrishna Bhat.
ಹಾಂ, ಈಗ ಈಗ ಇರೋದು Ananthakrishna Bhat.
Okay ಓಕೆ
ಹ್ಞೂ, ಹಾಗಾಗಿ ಅವರು ತೊಂದರೆ ಇಲ್ಲ. ಅವರು ಅವರಿಗಿಂತ ಇವರು ತುಂಬ ಒಳ್ಳೆಯ ಜನ.
ಓಕೆ ಸರ್, ಫಸ್ಟಿಗೆ ಸ್ಟಾರ್ಟಿಂಗ್ ನೀವು ಗಾಡಿ ಬಿಟ್ಟಂಥ ಗಾಡಿ ಯಾವ್ದು ಸರ್ ಮೊದಲನೇದಾಗಿ?
ಟ್ವೆಲ್ ಟ್ವೆಲ್ ಟೆನ್ ಅಂತೇಳಿ, ಟ್ವೆಲ್ ಟೆನ್ ಟಾಟಾ ಫಸ್ಟಿಗೆ ಟಾಟಾ ಇದ್ದದ್ದು, ಲೈಲ್ಯಾಂಡ್ ಇರಲಿಲ್ಲ, ಟಾಟಾ ಇದ್ದದ್ದು.
ಹಾಂ, ಟಾಟಾ. ಟಾಟಾ. ಹಾಂ, ಲೈಲ್ಯಾಂಡಲ್ಲಿ ಇರಲಿಲ್ಲ. ಓಕೆ
ಮತ್ತು ಒಂದು ಎರಡು ವರ್ಷ ನಂತರ ಮತ್ತೆ ಲೈಲ್ಯಾಂಡ್ ಬಂದು ಹಾಕಿದರು.
ಓಕೆ. ಹಾಗಾದರೆ ಸ್ಟಾರ್ಟಿಂಗಿಗೆ ಬಂದಂಥ ಗಾಡಿ ಅಂತ ಹೇಳಿದರೆ ಟಾಟಾ ಅಲ್ವಾ ಬಸ್ಸಲ್ಲಿ?
ಟಾಟಾ, ಹಾಂ, ಫಸ್ಟಿಗೆ, ಹಾಂ, ಟಾಟಾ ಫಸ್ಟಿಗೆ ಟಾಟಾ ಟಾಟಾ ಹಾಂ.
ಹಾಂ, ಸ್ಟಾರ್ಟ್ ಮಾಡಿದೆಲ್ಲ ಟಾಟಾನೇ ಅಲ್ವಾ? ಓಕೆ
ಮತ್ತು ಈಗೆಲ್ಲ ಟಾಟಾದ ಅದೇ ಮಾರ್ಕೋಪೋಲೋ ಅದು ಇದು ಈಗೆಲ್ಲ ಗಾಡಿ ಚೇಂಜ್, ಭಾರತ್ ಬೆಂಜ್, ಈಗ ಭಾರತ್ ಬೆಂಜ್ ಹಾಗೆಲ್ಲ ಬರ್ತಾ ಉಂಟಲ್ಲ.
ಓಕೆ ಓಕೆ. ಹಾಂ ಸರ್, ನಂತರ ಟಿ ಸಿ ಅಂತ ಬಂತು ಗಾಡಿ ಸರ್. ಟಿ ಸಿ ಅಂತ ಹೇಳಿದರೆ ಏನು ಸರ್ ಅದು?
ಟಿ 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 ಸಿ ಅಂದರೆ ಫಿಫ್ಟೀನ್ ಟ್ವೆಲ್ವು ಟಿ ಸಿ ಅಂತ, ಅದು ಟರ್ಬೋ ಅಂತ, ಅದಕ್ಕೊಂದು ಟರ್ಬೋ ಬರ್ತದೆ, ಟರ್ಬೋ ಅಂತ.
ಹಾಂ. ಓಕೆ.
ಅದಂದರೆ ಪಿಕಪ್ ಜಾಸ್ತಿ, ಹಾಂ, ಡೀಸೆಲ್ ಜಾಸ್ತಿ, ಪಿಕಪ್ ಜಾಸ್ತಿ, ಪಿಕಪ್ ಜಾಸ್ತಿ ಟಿ ಸಿ ಟರ್ಬೋ.
ಹಾಂ ಹಾಂ, ಸ್ವಲ್ಪ ಪಿಕಪ್ ಜಾಸ್ತಿ ಅದು. ಆ ನಂತರ ಅದು ಗಾಡಿ ಬಂತು.
ಹಾಂ ಹಾಂ.
ಹ್ಞೂ.
ಮತ್ತು ಈಗೆಲ್ಲ ಈಗದು ಪಿಕಪ್ಪೇ ಜಾಸ್ತಿ ಅಲ್ಲ ಅಲ್ಲ.
ಹಾಂ, ಇವಾಗ ಪಿಕಪ್ಪೇ ಜಾಸ್ತಿ ಇದೆ.
ಹ್ಞೂ, ಹೌದೌದು.
ಓಕೆ ಸರ್, ಸ್ಟಾರ್ಟಿಂಗ್ ಹೇಳಿದ್ರಲ್ಲ ಅವರ ಅಪ್ಪ ಇದ್ರಂತ, ಆವಾಗ ಎಷ್ಟು ಗಾಡಿ ಇತ್ತು ಅವರ ಹತ್ರ?
ಹಾಂ ಹಾಂ. ಅವರು ನಾನು ಸ್ಟಾರ್ಟಿಂಗ್ ಸೇರುವಾಗ ಎರಡು ಗಾಡಿ, ನಾನು ಮೂರನೇ ಗಾಡಿಗೆ ಮೂರನೇ ಗಾಡಿಗೆ ಮತ್ತು ಎಂಟು ಗಾಡಿ ಆಯಿತು ಟೋಟಲ್, ಎಂಟು ಗಾಡಿ ಆಯಿತು.
ಓಕೆ. ಹಾಂ, ನೀವು ಮೂರನೇ ಗಾಡಿ. ಹಾಂ. ಓಕೆ.
ಈಗ ಸಹ ಎಂಟು ಎಲ್ಲ ಉಂಟು, ಹಾಗೆ ಹೀಗೆ ಉಂಟು ಈಗ.
ಹಾಂ, ಓಕೆ, ಹಾಗೆ ಸರ್ ಸ್ಟಾರ್ಟಿಂಗ್ ಹೇಗೆ ಆಯಿತು ನಿಮ್ಮ ಬಸ್ ಅನುಭವ? ನೀವು ಸ್ಟಾರ್ಟಿಂಗ್ ಯಾವುದ್ರಲ್ಲಿ ಹೇಳಿದ್ ನೀವು? ಟೆಂಪೋದಲ್ಲಿದ್ದದ್ದು.
ಟೆಂಪೋದಲ್ಲಿದ್ದದ್ದು, ಟೆಂಪೋ ರಿಕ್ಷಾ.
ಟೆಂಪೋದಿಂದ ಬಸ್ಸಿಗೆ ಬರಬೇಕಾದ್ರೆ ಹೇಗೆ ಆಯಿತು?
ಬಸ್ಸಿಗೆ ಬರಬೇಕಂದ್ರೆ ನನಗೆ ಫಸ್ಟಿಗೆ ಸಿಂಗಲ್ ರೋಡ್ ಇಲ್ಲೆಲ್ಲ.
ಓಕೆ.
ಸಿಂಗಲ್ ರೋಡಲ್ಲಿ ನಮಗೆ ಫಸ್ಟಿಗೆ ಹೆದರಿಕೆ ಜಾಸ್ತಿ, ಗೊತ್ತಿಲ್ಲಲ್ಲ ಫಸ್ಟಿಗೆ ದೊಡ್ಡ ಗಾಡಿಯಲ್ಲಿ ಕೂತು.
ಹಾಂ. ಓಕೆ. ಹಾಂ. ಓಕೆ ಓಕೆ.
ಮತ್ತೆ ಎಲ್ಲ ಸ್ವಲ್ಪ ಟೈಮಲ್ಲಿ ಇದಾಯಿತು.
ಹಾಂ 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 ಮುಂಚೆ ಎಲ್ಲ ಸಿಂಗಲ್ ರೋಡ್ ಇತ್ತು.
ಈಗೆಲ್ಲ ಡಬಲ್ ಹೈವೇ ಎಲ್ಲ ಆಗಿದೆ. ಮುಂಚೆ ಎಲ್ಲ ಸಿಂಗಲ್ ರೋಡ್ ಇತ್ತು. Single road ಒನ್.
ಹಾಂ ಸರ್, ಇವಾಗ ಒಂದೇ ಕಂಪ್ನಿಯಲ್ಲಿ ಮೂವತ್ತೆರಡು ವರ್ಷದಿಂದ ಇದ್ದೀರಾ. ಹೇಗೆ ಸರ್ ಕಂಪ್ನಿ ಬಗ್ಗೆ ಹೇಳೋದಾದರೆ ಹೇಗೆ ಸರ್?
ಕಂಪ್ನಿ ಬಗ್ಗೆ ಅಂದರೆ ತೊಂದರೆ ಇಲ್ಲ, ಬೇರೆ ಕಂಪ್ನಿಗಿಂತ ನಮ್ಮ ಕಂಪ್ನಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಬೇರೆ ಕಂಪ್ನಿಯೆಲ್ಲ ಕಿರಿಕಿರಿ, ಗಾಡಿ ಮೇಂಟೆನ್ಸ್ ಎಲ್ಲ ಇಲ್ಲ, ಹಾಗೆಲ್ಲ ಉಂಟು.
ಓಕೆ. ಹಾಂ ಹಾಂ. ಓಕೆ
ನಮ್ಮದು ಗಾಡಿ ಮೇಂಟೆನ್ಸ್ ಎಲ್ಲ ಏನಿದ್ದರೂ ಕೂಡಲೇ ಆಗಬೇಕು, ಪೆಂಡಿಂಗ್ ಇಡಲಿಕ್ಕಿಲ್ಲ, ಕೂಡಲೇ ಕೂಡಲೇ ಮಾಡಬೇಕು.
ಓಕೆ. ಹಾಂ. ಓಕೆ. ಹಾಂ. ಓಕೆ, ಹಾಗೆ.
ಅಜ್ಜಿ
ಹಾಂ ಸರ್, ಡ್ರೈವರಾಗಿ ಕೆಲಸ ಮಾಡೋದ್ರಲ್ಲಿ ನಿಮಗೆ ಏನು ಇಷ್ಟ ಸರ್? ಇವಾಗ ಮೂವತ್ತೆರಡು ವರ್ಷದ ಅನುಭವ ಇದೆ ನಿಮಗೆ.
ಅದೇ ಡ್ರೈವರ್ ಅಂದರೆ ಫಸ್ಟಿಗೆ ಡ್ರೈವರ್ ಆಗಬೇಕಂತ ಭಾರಿ ಇಷ್ಟ ಇತ್ತು.
ಓಕೆ
ಮತ್ತು ಈಗ ನೋಡುವಾಗ ಟ್ರಾಫಿಕ್ ಎಲ್ಲ ನೋಡುವಾಗ ಡ್ರೈವಿಂಗ್ ಬೇಡ ಅಂತ ಆಗ್ತದೆ.
ಓಕೆ
ಹಾಂ, ಮುಂಚೆ ಭಾರಿ ಇಂಟ್ರೆಸ್ಟ್, driving ಅಂದರೆ ಭಾರಿ ಇಂಟ್ರೆಸ್ಟ್.
okay ಓಕೆ ಓಕೆ.
ಈಗ ಬೇಡ, ಡ್ರೈವರ್ ಪೋಸ್ಟೇ ಬೇಡ. ಮತ್ತು ಈಗೆಲ್ಲ ಗಾಡಿ ವೆಹಿಕಲ್ ಜಾಸ್ತಿ ಆಯ್ತಲ್ಲ, ಈಗ ಡ್ರೈವಿಂಗೇ ಬೇಡ ಆಗ್ತದೆ.
ಹಾಂ.
ಎಲ್ಲ ಕಾಂಪಿಟಿಷನ್ ಅದು ಇದೆಲ್ಲ ಟೈಮಿಂಗ್ಸ್ ಎಲ್ಲ ಇರುವಾಗ ಬೇಡ ಅಂತಾಗಿದೆ.
ಓಕೆ. ಹ್ಞೂ ಸರ್, ಡ್ರೈವಿಂಗಲ್ಲಿ ಯಾವುದಾದ್ರೂ ಕಷ್ಟದ ಸನ್ನಿವೇಶ ಎದುರಿಸಿದ್ರಾ ನೀವು?
ಕಷ್ಟ ಅಂದರೆ ಇಲ್ಲ, ಒಂದು ಎರಡು ಸಲ ಓವರ್ಟೇಕ್ ಮಾಡುವಾಗ ಕೋಸ್ಟಲ್ಲೇ ಮಂಗಳೂರು ಲೈನಲ್ಲಿ ಒಂದು ಎದುರು ಗಾಡಿ, ಸಿಂಗಲ್ ರೋಡಲ್ಲ, ಗಾಡಿ ಬಂದು ಸ್ವಲ್ಪ ಇದಾಗಿದೆ ಅಷ್ಟೇ, ಮತ್ತೆ ಏನೂ ಎಂತ ಅಷ್ಟಿಲ್ಲ.
ಓಕೆ ಓಕೆ. ಹಾಂ, ಡ್ರೈವಿಂಗ್ ಅಂತ ಹೇಳಿದರೆ ಹಾಗೇನೆ ತುಂಬ ಕಷ್ಟ ಇರುತ್ತೆ, ತುಂಬಾ ರಿಸ್ಕಿ ಅಲ್ವಾ?
ಹ್ಞೂ, ಹೌದು ಹೌದು, ರಿಸ್ಕ್ ಅಂದರೆ ಎಲ್ಲ ಒಂದು ಐವತ್ತಾರು ಜನರದ್ದು ಜೀವ ಇರ್ತದಲ್ಲ, ನಮ್ಮ ಕೈಯಲ್ಲಿ ಇರಬೇಕಲ್ಲ.
ಓಕೆ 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 ಓಕೆ
ಹೌದು, ಪ್ಯಾಸೆಂಜರ್ ನಾವು ಹೋದರೆ ಒಬ್ಬರು, ಪ್ಯಾಸೆಂಜರ್ ಅಷ್ಟು ಜನ ಇರುವಾಗ ನಾವು ಸ್ವಲ್ಪ ರಿಸ್ಕ್ ಜಾಸ್ತಿ ಅಲ್ಲ,
ಅಲ್ವಾ? ಹಾಗೆ ಸರ್, ಇದು ನಮ್ಮ ಕೋಸ್ಟಲ್ ಲೈನಲ್ಲಿ ಎರಡನೇ ಗಾಡಿ ಭಾರತ್ ಬೆಂಜ್ ಗಾಡಿ.
ಹಾಗೆ ಜಾಬ್. ಹೌದೌದು,
ಹೇಗೆ ಸರ್ ಭಾರತ್ ಬೆಂಜ್ ಗಾಡಿ ಹೇಗೆ ಭಾರತ್?
ಓಡಿಸಲಿಕ್ಕೆಲ್ಲ ಪಿಕಪ್ ಎಲ್ಲ ಒಳ್ಳೆಯದು, ಓಡಿಸ್ಲಿಕ್ಕೆ ಬ್ರೇಕೆಲ್ಲ ಒಳ್ಳೆಯದುಂಟು.
ಓಕೆ
ಬೇರೆ ಎಲ್ಲ ಗಾಡಿ ಎಲ್ಲ ಮೈಲೇಜ್ ಗಾಡಿ.
ಓಕೆ, ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ ಹೌದು.
ಓಕೆ
ಅದಂದರೆ ಗೂಡ್ಸಿನವರಿಗೆ ಲಾರಿಯವರಿಗೆ ಮಾತ್ರ ಕೊಡ್ತಿದ್ದೇನೆ, ಬಸ್ಸಿಗೆ ಕೊಡಲಿಲ್ಲ ಅಂತೆ, ಮತ್ತು ಎರಡು ಬಸ್ಸಿಗೆ ಮಾತ್ರ.
ಓಕೆ, ಅದೇ ಒಂದು ಚಕ್ರ ಮತ್ತೊಂದು ಮೂಕಾಂಬಿಕಾ, ಎರಡೇ ಗಾಡಿ ಇರುದಲ್ವಾ?
ಹಾಂ, ಮೂಕಾಂಬಿಕಾ ಮೂಕಾಂಬಿಕಾ ಹೌದೌದು, ಎರಡೇ ಗಾಡಿ.
ಓಕೆ. ಮುಂಚೆ ಎಲ್ಲ ಚಾಸಿ ಕೊಡ್ತಾ ಇರಲಿಲ್ಲ ಭಾರತ್ ಬೆಂಜ್ ಅವರು, ಇವಾಗ ಕೊಡ್ತಾ ಇದ್ದಾರೆ, ತುಂಬ ಬಸ್ ಬರ್ತಾ ಇದೆ ಭಾರತ್ ಬೆಂಜೇ ಜಾಸ್ತಿ, ತುಂಬಾನೇ ಕಂಫರ್ಟ್ ಅಂತ ಹೇಳ್ತಾರೆ.
ಹೌದು, ಕೊಡ್ತಾ ಇರಲಿಲ್ಲ, ಈಗ ಕೊಡ್ತದೆ. ಈಗ ಬ್ಯಾಂಗ್ಳೂರು ಗಾಡಿ ಎಲ್ಲ ಬಂತಲ್ಲ. ಹೌದು ಹೌದು ಹೌದು.
ಸರ್, ಬ್ರೇಕಿಂಗ್ ಎಲ್ಲ ಚೆನ್ನಾಗಿದೆ?
ಬ್ರೇ ಬ್ರೇಕ್ ಚೆನ್ನಾಗಿ ಉಂಟು, ಬೇರೆ ಗಾಡಿಗಿಂತ ಬ್ರೇಕ್ ಚೆನ್ನಾಗಿ.
ಹಾಂ.
ಲೈಲ್ಯಾಂಡ್ ಅಷ್ಟು ಇಲ್ಲ, Leyland brake powerful brake ಅಷ್ಟಿಲ್ಲ.
okay. ಹಾಂ, ಪವರ್ಫುಲ್ ಬ್ರೇಕ್.
ಮತ್ತು ಇದು ಎಲ್ಲ ಮಾರ್ಕೋ ಅದೆಲ್ಲ ಬ್ರೇಕ್ ಇಲ್ಲ ಇಲ್ಲ ಇಲ್ಲ.
ಅಷ್ಟು ಬ್ರೇಕಿಂಗ್ ಇದೆಲ್ಲ ಸರಿ ಇಲ್ಲ ಅಲ್ವಾ? ಹಾಂ ಸರ್. ಸರ್, ಇದು ಎಲ್ಲಿಂದ ಎಲ್ಲಿಗೆ ಹೋಗುವಂಥ ಬಸ್ ಸರ್?
ಇದು ಕಬ್ಬಿನಾಲಿಂದ ಹೆಬ್ರಿ, ಹೆಬ್ರಿಯಿಂದ ಉಡುಪಿ.
ಓಕೆ ಓಕೆ. ಕಬ್ಬಿನಾಲೆಯಿಂದ ಎಷ್ಟು ಗಂಟೆಗೆ ಬಿಡ್ತದೆ?
ಎಂಟು ಕಾಲು.
ಬೆಳಗ್ಗೆ.
ಹಾಂ, ಫಸ್ಟ್ ಟ್ರಿಪ್ ಎಂಟು ಕಾಲು.
ಓಕೆ. ಹಾಂ.
ಮತ್ತು ಈಗ ಇಲ್ಲಿ ಬಂದು ಇಲ್ಲಿ ಟ್ರಿಪ್ ಉಂಟು, ಇಲ್ಲ ರೆಸ್ಟ್.
ಓಕೆ ಓಕೆ.
ಮತ್ತು ಇನ್ನು ಎರಡು ಟ್ರಿಪ್ ಹೋಗಿ ಬಂದು ಮತ್ತು ಒಂಬತ್ತುವರೆಗೆ ಹಾಲ್ಟ್, ಒಂಬತ್ತುವರೆ ಹೆಬ್ರಿ ಹಾಲ್ಟ್, ಒಂಬತ್ತುವರೆ.
ಹ್ಞೂ. ಓಕೆ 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 ಸರ್, ಇವಾಗ ನಿಮಗೆ ಮೂವತ್ತೆರಡು ವರ್ಷದ ಅನುಭವ ಇದೆ ಸರ್. ರೂಟ್ ಬರೋ ರೂಟ್ ಬಗ್ಗೆ ಹೇಳೋದಾದರೆ ಹೇಗೆ ಸರ್?
ರೂಟ್ ಬಗ್ಗೆ ಅಂದರೆ ಮುಂಚೆ ಫಸ್ಟಿಗೆ ಸಿಂಗಲ್ ರೋಡು, ಟ್ರಾಫಿಕ್ ಕಡಿಮೆ, ಅಷ್ಟು ಗೊತ್ತಾಗ್ತಿರ್ಲಿಲ್ಲ ಹೈವೇಯಲ್ಲೆಲ್ಲ.
ಓಕೆ. ಹಾಂ ಓಕೆ.
ಈಗ ಡಬಲ್ ಹೈವೇ ಆಗಿದೆ, ಆ್ಯಕ್ಸಿಡೆಂಟ್ ಜಾಸ್ತಿ, ಟ್ರಾಫಿಕ್ ಜಾಸ್ತಿ.
ಹಾಂ ಅಲ್ವಾ?
ಮುಂಚೆ ಆ್ಯಕ್ಸಿಡೆಂಟ್ ಎಲ್ಲ ಕಡಿಮೆ, ಈಗ ಜಾಸ್ತಿ ಜಾಸ್ತಿ.
ಓಕೆ, ಇವಾಗ ಜಾಸ್ತಿ ಸ್ವಲ್ಪ ಡಬಲ್ ರೋಡ್ ಅಂತ ಹೇಳಿದ ತಕ್ಷಣ ಗಾಡಿಯವರು ಸ್ಪೀಡ್ ಬರ್ತಾರೆ ಬ
ಡಬಲ್ ರೋಡ್ ಅಂದರೆ ತುಂಬ ತುಂಬ ಸ್ಪೀಡ್ ಜಾಸ್ತಿ ಬರ್ತದೆ, ವೆಹಿಕಲ್ ಕಾರ್ ಗೀರೆಲ್ಲ ತುಂಬ ಜಾಸ್ತಿ ಆಗಿದೆ.
ಓಕೆ, ಹಾಗೆ. ಸರ್, ನೀವು ದಿನಕ್ಕೆ ಎಷ್ಟು ಗಂಟೆ ಗಾಡಿ ಓಡಿಸ್ತೀರಾ, ಬಸ್ಸನ್ನು ಓಡಿಸ್ತೀರಾ?
ಬಸ್ ಅಂದರೆ ಅದೇ ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೆ, ಹತ್ತು ಹತ್ತು ಗಂಟೆ ಹತ್ತು ಗಂಟೆ.
ಹತ್ತು ಹತ್ತು ಗಂಟೆ ಓಡಿಸ್ತೀರಾ ಗಾಡಿ ಅಲ್ವಾ? ಗಾಡಿಯಲ್ಲೇ ಇರ್ತೀರಾ ಹೆಚ್ಚಾಗಿ.
ಹ್ಞೂ
ಸರ್, ನಿಮಗೆ ಫ್ರೀ ಅಂತೆಲ್ಲ ಇರುತ್ತಾ? ಹೀಗೆ ನಿಮ್ಮದು ಫ್ಯಾಮಿಲಿಗೆಲ್ಲ ಟೈಮ್ ಕೊಡೋದಾದ್ರೆ ಸಿಗ್ತದಾ ಬಸ್ಸಲ್ಲಿ, ಫೀಲ್ಡಲ್ಲಿ?
ಟೈಮ್ ಇಲ್ಲ, ಈಗ ಟೈಮ್ ಮಾತ್ರ ಒಂದು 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 ಗಂಟೆ ಅಷ್ಟೇ.
ಹಾಂ, ಅಲ್ಲ, ಇವಾಗ ಎಲ್ಲಿಯಾದ್ರೂ ಫಂಕ್ಷನಲ್ಲಿ ಇದ್ರೆ ರಜೆ ಎಲ್ಲ ಹಾಕ್ಬೋದು, ಹಾಗೆಲ್ಲ ರಜೆ ಕೊಡ್ತಾರೆ ಅಲ್ವಾ?
ಇಲ್ಲ, ರಜೆ ರಜೆ ಹಾಕಿ ಹೋಗ್ಬೋದು. ಹೌದು.
ಸರ್, ಇವಾಗ ಹೊಸ ಡ್ರೈವರ್ಸಿಗೆ ಒಂದು ಸಲಹೆ ಕೊಡೋದಾದ್ರೆ ಏನು ಕೊಡ್ತೀರಾ ಸರ್?
ಹ್ಞೂ ನಮಗೆ ಡಿ
ಇನ್ನು ಬರುವಂಥ ಯಂಗ್ಸ್ಟರ್ಸ್ನವರಿಗೆ ಒಂದು ಮೆಸೇಜಸ್ ಕೊಡೋದಾದ್ರೆ?
ಹೊಸ ಹೊಸ ಹುಡುಗರು ಬರ್ತಾರೆ ಈಗ, ಅವರಿಗೆ ಅಷ್ಟು ಅಂದರೆ ಉಮೇದು ಜಾಸ್ತಿ, ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ.
ಓಕೆ. ಹಾಂ,
ಹಾಗಾಗಿ ಅವರಿಗೆ ಹಾಗೆ ಮಾಡಬೇಡ, ಸ್ವಲ್ಪ ಕೇರ್ಫುಲ್ಲಾಗಿ ಮಾಡು, ಸ್ವಲ್ಪ ಜಾಗ್ರತೆ ಮಾಡು, ಜಾಗ್ರತೆಯಲ್ಲಿ ಜಾಗ್ರತೆಯಲ್ಲಿರು.
ಓಕೆ. ಹೌದು, ಸ್ವಲ್ಪ ಜಾಗೃತಿಯಲ್ಲಿ ಇರಬೇಕು, ಅಂದರೆ ಪ್ಯಾಸೆಂಜರ್ಸ್ ವೆಹಿಕಲ್ ಅಲ್ಲ.
ಹೌದು, ಪ್ಯಾಸೆಂಜರ್ ವೆಹಿಕಲ್ ಸ್ವಲ್ಪ ಜಾಗ್ರತೆಯಲ್ಲಿರು.
ಓಕೆ ಸರ್, ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಏಳ್ತೀರಾ?
ಒಂದು ಐದು ಮುಕ್ಕಾಲು ಆರು ಗಂಟೆಗೆ.
ಹಾಂ, ಡೈಲಿ ಐದು ಮುಕ್ಕಾಲಿಗೆ ಎದ್ದು.
ಹಾಂ, ಐದು ಮುಕ್ಕಾಲು ಆರು ಗಂಟೆ ಡ್ಯೂಟಿಯಲ್ಲಿದ್ದರೆ ಐದು ಮುಕ್ಕಾಲು ಆರು ಗಂಟೆ ಎದ್ದು ಏಳು ಗಂಟೆಗೆ ರೆಡಿ ಆಗಬೇಕು.
ಓಕೆ. ಹಾಂ, ಓಕೆ.
ಮತ್ತು ಎಂಟು ಗಂಟೆಗೆ ಗಾಡಿ ತೆಗಿಬೇಕು.
ಹಾಂ, ಗಾಡಿ ಎಲ್ಲಿ ಇರ್ತದೆ ಇದು?
ಗಾಡಿ ಹೆಬ್ರಿ ಹೆಬ್ರಿಯಲ್ಲಿ.
ಹಾಂ, ನೀವು ಮರಣೆಯಿಂದ?
ಇಲ್ಲ, ನಾನು ರೂಮ್ ಹೆಬ್ರಿಯಲ್ಲಿ ರೂಮ್ ಮಾಡಿದ್ದೇನೆ, ಹೆಬ್ರಿಯಲ್ಲಿ ರೂಮಲ್ಲಿರೋದು.
ಓಕೆ, ಹೆಬ್ರಿಯಲ್ಲಿ. ಹಾಂ,
ರಜೆ ಮಾಡಿದರೆ ಒಂದು ವಾರ, ಒಂದು ಹದಿನೈದು ದಿವಸ ಡ್ಯೂಟಿ ಮಾಡಿ ಒಂದು ವಾರ ರಜೆ.
ಓಕೆ. ಹಾಂ ಹಾಂ
ಅಂದರೆ ನಮಗೆ ರಜೆ ಮಾಡಿದರೆ ಸ್ಯಾಲ್ರಿ ಅಂತ ಇಲ್ಲ, ಡೈಲಿ ಸ್ಯಾಲ್ರಿ, ಡೈಲಿ ಸ್ಯಾಲ್ರಿ, ಹಾಂ ಡೈಲಿ ಸ್ಯಾಲ್ರಿ.
ಹಾಂ ಹಾಂ, ಡೈಲಿ ಸ್ಯಾಲ್ರಿ. ಹಾಂ, ನಿಮಗೆಲ್ಲ ಡೈಲಿ ಸ್ಯಾಲ್ರಿ, ತಿಂಗಳಿಗೆ ಎಷ್ಟು ಅಂತಲ್ಲ, ನೀವು ಎಷ್ಟು ಡ್ಯೂಟಿ ಮಾಡ್ತೀರಾ ಅದರ ಮೇಲೆ.
ಹಾಂ, ಎಂತ ಇಲ್ಲ ರಜೆ ಮಾ ಹಾಂ, ಈಗ ತಿ ಫುಲ್ಲು ಡ್ಯೂಟಿ ಸಹ ಮಾಡ್ಬೋದು, ಮಾಡಬೇಡಿ ಅಂತ ಹೇಳೋದಿಲ್ಲ.
ಓಕೆ. ಹಾಂ,
ರಜೆ ಸಹ ಮಾಡ್ಬೋದು. ಡ್ರೈವರ್ ಕರೆಕ್ಟ್ ನಮ್ಮ ಸಿಲೆಕ್ಟೆಡ್ ಡ್ರೈವರ್ ಸಿಕ್ಕಿದರೆ ರಜೆ ಮಾಡ್ಬೋದು, ರಜೆ ಮಾಡ್ಬೋದು.
ಓಕೆ. ಹಾಂ, ರಜೆ ಎಲ್ಲ ಮಾಡ್ಬೋದು ಸರ್.
ಅಂದರೆ ಯಾರು ಯಾರ್ಯಾರು ಡ್ರೈವರಿಗೆ ಕೊಡಲಿಕ್ಕಿಲ್ಲ, ಸಿಲೆಕ್ಟೆಡ್ ಡ್ರೈವರ್ ನೋಡಿ, ನಮ್ಮ ಡ್ರೈವರ್ ನೋಡಿ ಧೈರ್ಯ ಮಾಡಿ ಕೊಟ್ಟು ಹೋಗ್ಬೇಕು.
ಇದು ಹಾಂ, ಓಕೆ. ಹಾಂ, ಓಕೆ ಸರ್, ಇದು ಮೈಲೇಜ್ ಎಷ್ಟು ಬರುತ್ತೆ ಭಾರತ್ ಬೆಂಜ್?
ಭಾರತ್ ಬೆಂಜ್ ಇದು ಕೋಸ್ಟಲ್ ಲೈನಿಗೆ ಒಂದು ಐದು ಐದೂವರೆ ಬರ್ಬೋದು, ನಮ್ಮಲ್ಲಿ ಒಂದು ನಾಲ್ಕು, ಲೋ ಲೋಕಲೆಲ್ಲ ನಾಲ್ಕು, ಅಂದರೆ ಘಾಟ್ ಸೆಕ್ಷನ್ ಅಲ್ಲ, ಒಂದು ನಾಲ್ಕು.
ಹಾಂ ಹಾಂ, ಇಲ್ಲೆಲ್ಲ ನಾಲ್ಕು. ಓಕೆ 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 ಸರ್, ಇದು ಹೆಚ್ಚಾಗಿ ಯಾಕೆ ಸರ್ ಲೈಕ್ ಮಾಡಲ್ಲ ಈ ಎಕ್ಸ್ಪ್ರೆಸ್ ಲೈನಲ್ಲಿ ಭಾರತ್ ಬೆಂಜನ್ನು?
ಅದು ಅದು ಲೈಕ್ ಮಾಡಲಿ ಅಂದ್ರೆ ಮುಂಚೆಲ್ಲ ಕೊಡ್ತಿರ್ಲಿಲ್ಲಲ್ಲ, ಈಗ ಮತ್ತೆ ಇದು ಕರೆಕ್ಟ್ ಇದ್ದರೆ ಮೇಂಟೆನೆನ್ಸ್ ಕಡಿಮೆ, ಒಂದು ವೇಳೆ ಬಂದರೆ ತುಂಬ ಕಾಸ್ಟ್ಲಿ.
ಹಾಂ, ಓಕೆ. ಹಾಂ, ಭಾರತ್ ಬೆಂಜ್ಗೆ ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ ಹೇಳ್ತಾರೆ.
ಭಾರತ್ ಬೆಂಜ್ ಮೇಂಟೆನೆನ್ಸ್ ಜಾಸ್ತಿ, ಏನಾದರೂ ಪ್ರಾಬ್ಲಮ್ ಕೊಟ್ಟರೆ ಬರೋದಿಲ್ಲ, ಕೊಟ್ಟರೆ ಜಾಸ್ತಿ.
ಓಕೆ,
ಹಾಗಾಗಿ ಹಾಂ, ಹೌದೌದೌದು, ಮೂಕಾಂಬಿಕ.
ಅದಕ್ಕೋಸ್ಕರ ನಮ್ಮ ಲೈನಲ್ಲಿ ಎರಡೇ ಗಾಡಿ ಇರೋದಲ್ವಾ? ಒಂದು ಚಕ್ರ ಮತ್ತು ಮೂಕಾಂಬಿಕಾ ಗಾಡಿ. ಓಕೆ. ನಿಮ್ಮ ಒಂದು ಫೇವ್ರೇಟ್ ಆದಂತಹ ಗಾಡಿ ಯಾವ್ದು ಸರ್?
ನಮ್ಮದು ಫೇವ್ರೇಟ್ ಅಂದರೆ ನನಗೆ ಒಂದೇ ಗಾಡಿ ಇತ್ತು ಫಸ್ಟಿಗೆ.
ಹಾಂ
ಫಸ್ಟ್ ನಾನು ಸೇರುವಾಗ ಟ್ವೆಲ್ ಟನ್ ಗಾಡಿ ಇತ್ತು, ಮತ್ತು ಫಿಫ್ಟೀನ್ ಟೆನ್ ಕೊಟ್ಟರು, ಮತ್ತು ಸಿಕ್ಸ್ಟೀನ್ ತರ್ಟೀನ್ ಕೊಟ್ಟರು, ಮತ್ತು ಲೈಲ್ಯಾಂಡ್ ಮಾಡಿದೆ.
ಓಕೆ ಓಕೆ ಹಾಂ ಹಾಂ ನಿಮಗೆ ಖುಷಿಯಾದಂಥ ಗಾಡಿ ಯಾವುದು?
ಈಗ ನಮಗೆ ಇದ್ದದ್ರಲ್ಲಿ ಖುಷಿ ಅಂದರೆ ಈಗ ಭಾರತ್ ಬೆಂಜೆ ಖುಷಿಯಲ್ಲಿ ಉಂಟು ಈಗ.
ಓ, ಇದೇ ಗಾಡಿ ಖುಷಿ ನಿಮಗೆ?
ಇದೇ ಗಾಡಿ ಸೆಕೆಂಡ್ ಫಸ್ಟ್ ಲೈಲ್ಯಾಂಡ್, ಮತ್ತು ಸೆಕೆಂಡ್ ಭಾರತ್ ಬೆಂಜ್.
ಹಾಂ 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 ಅಂದರೆ ಇನ್ನೊಂದು ನನ್ನ ಅನುಭವ, ಭಾರತ್ ಬೆಂಜ್ ಬಿಟ್ಟವರು ಮತ್ತೆ ಭಾರತ್ ಬೆಂಜ್ ಅನ್ನು ಬಿಟ್ಟು ಹೋಗುದಿಲ್ಲ ಅಂತೆ ತುಂಬ ಹೇಳ್ತಾರೆ.
ಮತ್ತು ಹಾಂ ಅದು
ಆ ಥರ ಏನಿದೆ ಸರ್ ಅದರಲ್ಲಿ ನಿಮಗೆ ಕಂಫರ್ಟಾ ಏನು?
ಅದಂದರೆ ಎಲ್ಲ ಹಾಗೇನಿಲ್ಲ, ಅಂದರೆ ಗಾಡಿ ಸ್ವಲ್ಪ ಓಡಿಸ್ಲಿಕ್ಕೆ ಬ್ರೇಕೆಲ್ಲ
ಹಾಂ ಹಾಂ ಕಂಫರ್ಟ್ ಸ್ವಲ್ಪ ಜಾಸ್ತಿ ನಿಮಗೆ ಎಲ್ಲ ಅಷ್ಟು ಸುಸ್ತಾಗುದಿಲ್ಲ ಅಲ್ಲ?
ಅದೆಲ್ಲ. ಹೌದು ಹೌದು, ಸುಸ್ತಾಗೋದಿಲ್ಲ, ಅಷ್ಟು ಗೊತ್ತಾಗೋದಿಲ್ಲ.
ಓಕೆ, ಹಾಗೆ. ಸರ್, ನೀವು ನೈಟ್ ಬಸ್ ಎಲ್ಲ ಓಡಿಸ್ತಿ ಓಡಿಸಿದ್ರಾ?
ಇಲ್ಲ ಇಲ್ಲ ಇಲ್ಲ,
ಹಾಂ, ಇದರಲ್ಲೇ ಇದ್ರಿ ಮೂವತ್ತೆರಡು ವರ್ಷದಿಂದ ಇದೇ ರೂಟ್.
ಇದೇ ಗಾಡಿ.
ಅದು ಅದು ಬೇರೆ ಇದೇ ರೂಟಲ್ಲಿ ಇದ್ರ ಮಂಗಳೂರೆಲ್ಲ ಓಡಿಸ್ತಾ ಇದ್ರಾ?
ಇಲ್ಲ, ಫಸ್ಟಿಗೆ ಇದೇ ರೂಟು, ಮತ್ತು ಮಂಗಳೂರು ಲೈನ್ ಒಂದು ಒಂದು ವರ್ಷ.
ಓಕೆ. ಹಾಂ, ಒಂದು ವರ್ಷ ಮಂಗಳೂರು ಲೈನ್ ಮಾಡಿದ್ರಿ.
ಹಾಂ, ಒಂದೇ ಇದೇ ಕಂಪೆನಿ ಕಂಪೆನಿ ಇದೆ, ಒಂದು ವರ್ಷ ಮಂಗಳೂರು ಲೈನ್.
ಹಾಂ, ಇದೇ ಕಂಪ್ನಿಯಲ್ಲಿ. ಓಕೆ ಓಕೆ. ಸರ್, ಹೇಗೆ ಆಗ್ತದೆ ಮಂಗಳೂರು ರೂಟ್ ಹೇಗೆ ಆಗುತ್ತೆ?
ಮಂಗಳೂರು ಅಂದರೆ ಮುಂಚೆ ಅಷ್ಟು ಗೊತ್ತಾಗ್ತಿರಲಿಲ್ಲ, ಈಗ ಸ್ವಲ್ಪ ಟ್ರಾಫಿಕ್ ಎಲ್ಲ ಜಾಸ್ತಿ ಆಗಿ ಸ್ವಲ್ಪ ಸ್ವಲ್ಪ ಕಿರಿಕಿರಿ ಆಗ್ತದೆ.
ಹಾಂ ಓಕೆ ಅಲ್ವಾ?
ಮತ್ತು ನಮಗೆಲ್ಲ ಏಜ್ ಎಲ್ಲ ಆಯ್ತಲ್ಲ, ಅದು ಕಿರಿಕಿರಿ ಆಗ್ತಾ ಅಂತ ಈಗ ಮಂಗಳೂರಿಗೆ ಹೋಗೋದಿಲ್ಲ.
ಓಕೆ. ಹ್ಞೂ ಹಾಂ, ಹೋಗುದಿಲ್ಲ. ನೀವು ಸಿಂಗಲ್ ರೋಡ್ ಇರಬೇಕಾದ್ರೆ ನೀವು ಮಂಗಳೂರಿಗೆ ಹೋಗ್ತಾ ಇದ್ರಿ ಮುಂಚೆ.
ಹೌದೌದು.
ಸರ್, ಆವಾಗ ಹೇಗೆ ಆಗ್ತಿತ್ತು ಅನುಭವ ಹೇಗೆ ಸರ್ ಸಿಂಗಲ್ ರೋಡ್ ಇದ್ದಲ್ಲಿ ಮಂಗಳೂರಲ್ಲಿ?
ಅನುಭವ ಅಂದರೆ ಆವಾಗ ಅಷ್ಟು ಅಷ್ಟು ಗೊತ್ತಾಗ್ತಿರ್ಲಿಲ್ಲ, ಟ್ರಾಫಿಕ್ ಕಡಿಮೆ ಅಲ್ಲ, ಅಷ್ಟು ಗೊತ್ತಾಗ್ತಿರ್ಲಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಟ್ರಾಫಿಕ್ ಜಾಸ್ತಿ, ಅಲ್ಲಿ ಸಿಗ್ನಲ್ ಅದು ಇದೆಲ್ಲ ಬರೀ ಕಿರಿಕಿರಿ ಆಗ್ತದೆ.
ಮುಂಚೆ ಸಿಂಗಲ್ ರೋಡ್ ಇರಬೇಕಾದ್ರೆ ಮಂಗಳೂರು ಹೋಗುವಾಗ ಎಲ್ಲಿ ಜಾಸ್ತಿಯಾಗಿ ಬ್ಲಾಕ್ ಆಗ್ತಿತ್ತು?
ಲಾಕ್ ಆಗೋದು ಅಂದರೆ ಅಲ್ಲಿ ಸಿಗ್ನಲ್ ಹತ್ರ ಹಂಪನಕಟ್ಟೆ ಅಲ್ಲೇ, ಹಾಂ ಅಲ್ಲಿ ಮಾತ್ರ.
ಹಾಂ, ಅಲ್ಲೇ ತುಂಬ ಬ್ಲಾಕ್ ಆಗ್ತಿತ್ತು. ಹಾಂ
ಮತ್ತೆಲ್ಲ ಈಚೆ ಎಲ್ಲ ಅಷ್ಟು ಇದಿಲ್ಲ.
ಓಕೆ. ನಿಮ್ಮ ಫೇವ್ರೇಟ್ ಒಂದು ಲೈನ್ ಯಾವುದು ಸರ್? ಇವಾಗ ಉಡುಪಿ ಮಂಗಳೂರ, ಉಡುಪಿ ಹೆಬ್ರಿಯ, ಉಡುಪಿ ಕುಂದಾಪುರ?
ಇಲ್ಲ, ನಮ್ಮದು ಇಲ್ಲ, ಉಡುಪಿ ಹೆಬ್ರಿ.
ಯಾಕೆ ಸರ್ ಅದು?
ಅದರಂದರೆ ಒಂದೇ ರೂಟು, ಪಬ್ಲಿಕ್ಕೆಲ್ಲ ನಮಗೊಂದು ಮರ್ಯಾದೆ ಕೊಡ್ತಿದ್ದರು ಮುಂಚೆ ಎಲ್ಲ.
ಹಾಂ ಹ್ಞೂ ಓಕೆ
ಪಬ್ಲಿಕ್ಕೆಲ್ಲ ಒಂದೇ ರೂಟೆಲ್ಲ ಪರಿಚಯ ಎಲ್ಲ ಪರಿಚಯ ಆಗಿ ಡೈಲಿ ಆಚೆ ಈಚೆ ಹೋಗ್ತಾ ಇರಲ್ಲ.
ಓಕೆ ಅಲ್ವಾ?
ಹಾಗಾಗಿ
ಹಾಂ ಓಕೆ. ಸರ್, ಇವಾಗ ನಿಮಗೆ ರಜೆ ಇರಬೇಕಾದ್ರೆ ನೀವೇ ಡ್ರೈವರ್ ಮಾಡಬೇಕಾ ಅಥವಾ ಕಂಪ್ನಿಯಲ್ಲಿ ಬೇರೆ ಇರ್ತಾರಾ?
ಕಂಪ್ನಿಯಲ್ಲಿ ಇದ್ದ ಡ್ರೈವರೇ ನಾವು ಅಡ್ಜಸ್ಟ್ ಮಾಡಿ ಕೊಡಬೇಕು.
ಓಕೆ.
ಒಂದು ವೇಳೆ ಅವರು ಇಲ್ಲದಿದ್ದರೆ, ನಮ್ಮ ಕಂಪೆನಿ ಸ್ಪೇರ್ ಅಂತ ಡ್ರೈವರ್ ಯಾರು ಇಲ್ಲ ಕಂಪ್ನಿಯಲ್ಲಿ ಯಾರಿಲ್ಲ ಅಂದರೆ, ಒಂದು ಸಲ ನಾವು ಕೊಟ್ಟ ಡ್ರೈವರನ್ನು ಮತ್ತು ಸೆಕೆಂಡ್ ಟೈಮ್ ಅವನಿಗೆ ಅವನಿಗೆ ಯಾವಾಗ ಇದುಂಟು ರೆಸ್ಟ್ ಉಂಟು ಆವಾಗ ಬಂದು ಡ್ಯೂಟಿ ಕೊಟ್ಟು ಹೋಗೋದು.
ಹಾಂ ಓಕೆ ಹಾಂ ಓಕೆ ಓಕೆ ಹಾಂ ಓಕೆ.
ಹಾಗೆ ಅದೇ ಕಂಪೆನಿ ಲೆಕ್ಕದಲ್ಲಿ ಸ್ಪೇರ್ ಡ್ರೈವರ್ ಅಂತ ಯಾರಿಲ್ಲ.
ಹಾಂ, ಯಾರು ಇರೋದಿಲ್ಲ.
ನಮಗೆ ಬೇಕಾದಾಗೆ ಒಂದು ಯಾರು ಡ್ರೈವರ್ ಇರ್ತಾರೆ ಕೋಸ್ಟಲ್ ಲೈನಿಗೆ ಇಲ್ಲಿಗೆ ಸಹ, ಅವರಿಗೆ ಯಾವಾಗ ಪುರ್ಸೊತ್ತುಂಟು ಆವಾಗ ಅಡ್ಜಸ್ಟ್ ಮಾಡಿ ಕೊಡೋದು.
ಹಾಂ ಹಾಂ ಓಕೆ ಹಾಂ
ಮತ್ತು ಯಾರು ಸಿಗದಿದ್ದರೆ ಬೇರೆ ಯಾರಾದರೂ ಪರಿಚಯ ಇದ್ದವರು ಕೊಡೋದು.
ಓಕೆ.
ಹಾಗೆ
ಆಯ್ತು ಸರ್, ಅವರಿಗೆ ಕೂಡಲೇ ಬರಬೇಕಾದ್ರೆ ಅವರಿಗೆ ಟೈಮಿಂಗ್ಸ್ ಎಲ್ಲ ಸೆಟ್ ಆಗುತ್ತಾ ಇವಾಗ?
ಸಟ್ ಅಂದರೆ ಫಸ್ಟಿಗೆ ಹೇಳ್ಬೇಕು ನಾವು ಹೀಗೀಗೆ, ಮತ್ತು ಕಂಡಕ್ಟ್ರ್ ಇರ್ತಾರಲ್ಲ, ಹೌದು, ಅವ್ರ ಟೈಮ್ಸ್ ಅಂದರೆ ಇಬ್ಬರು ಒಟ್ಟಿಗೆ ರಜೆ ಮಾಡಲಿಕ್ಕಿಲ್ಲ, ಒಂದು ಸಲ ಡ್ರೈವರ್ ಮಾಡಿ ಕಂಡಕ್ಟ್ರ್ ಮಾಡಬೇಕು.
ಹಾಂ ಹಾಂ ಕಂಡಕ್ಟ್ರನ್ನು. ಹಾಂ ಹಾಂ, ಯಾಕೆ ಹೇಳಿದ್ರೆ ಟೈಮಿಂಗ್ ಸ್ವಲ್ಪ ಗೊತ್ತಿ ಗೊತ್ತಿರುತ್ತೆ.
ಅವರಿಗೆ ಟೈಮ್ಸ್ ಗೊತ್ತುಂಟಲ್ಲ, ಅವರು ಅಡ್ಜಸ್ಟ್ ಮಾಡ್ತಾರೆ.
ಹಾಂ, ಹೊಸ ಡ್ರೈವರ್ ಬಂದರೆ ಸ್ವಲ್ಪ ಟೈಮಿಂಗ್ಸ್ ಗೊತ್ತಿರುವುದಿಲ್ಲ.
ಹೌದು ಹೌದು, ಗೊತ್ತಿರೋದಿಲ್ಲ.
ಹಾಂ, ಓಕೆ ಸರ್. ಮುಂಚೆ ನೀವು ಸ್ಟಾರ್ಟಿಂಗ್ ಇರಬೇಕಾದ್ರೆ ಕ್ಲೀನರಲ್ಲಿದ್ದರು, ನಿಮಗೆ ಆವಾಗ ಸ್ವಲ್ಪ ಈಸಿ ಆಗ್ತಿತ್ತು.
ಕ್ಲೀ ಹೌದು, ಕ್ಲೀನರ್ ಇದೆ.
ಇವಾಗ ಕ್ಲೀನರ್ ಇಲ್ಲ ಸರ್, ಹೇಗೆ ಸರ್ ಅದಕ್ಕೆ ಮತ್ತೆ ಇದಕ್ಕೆ ಡಿಫ್ರೆನ್ಸ್ ಏನು ಸರ್?
ಇಲ್ಲ ಇಲ್ಲ, ಕ್ಲೀನರ್ ಇಲ್ಲ. ಅದು ಅದು ಈಗ ಕ್ಲೀನರ್ ಇಲ್ಲದ್ರೆ ಸ್ವಲ್ಪ ಕಷ್ಟ ನಮಗೆ ಡ್ರೈವರಿಗೆ ಸಹ.
ಹಾಂ,
ಮತ್ತು ಕಂಡಕ್ಟ್ರಿಗೆ ಕ್ಲೀನರ್ ಇದ್ದರೆ ಕಂಡಕ್ಟ್ರ್ ಸ್ವಲ್ಪ ಈಸಿ.
ಓಕೆ
ಅವರು ಸ್ವಲ್ಪ ಇಲ್ಲದ್ರೆ ಕಂಡಕ್ಟ್ರ್ ತಲೆ ಕೊಡಬೇಕು ಎಲ್ಲದಕ್ಕೂ, ಆಚೆ ಈಚೆ ಅವರೇ ನೋಡ್ಕೊಳ್ಬೇಕು.
ಓಕೆ ಓಕೆ.
ಕ್ಲೀನರ್ ಇದ್ದರೆ ಅಷ್ಟೊಂದಿಲ್ಲ.
ಹಾಂ,
ಮತ್ತು ಈಗ ಎಲ್ಲ ಕ್ಲೀನರ್ ಯಾರೂ ಇಲ್ಲ, ಗಾಡಿ ತೊಳಿಲಿಕ್ಕೆ ಮಾತ್ರ, ಸರ್ವಿಸಿಗೆ.
ಇಟ್ಕೊಳ್ಳೋದಿಲ್ಲ. ಹಾಂ, ತೊಳಿಲಿಕ್ಕೆ ಮಾತ್ರ.
ಹಾಂ, ಸರ್ವಿಸಿಗೆ ಮಾತ್ರ.
ಹಾಂ, ತೊಳಿಲಿಕ್ಕೆ ಸಹ ಕಷ್ಟ ಅಂತೆ.
ಹ್ಞೂ, ಅದು ಸಹ ಕಷ್ಟ.
ಓಕೆ.
ಹಾಂ, ಬರೋದಿಲ್ಲ, ಯಾರು ಕೇಳೋದಿಲ್ಲ ಈಗ.
ಹಾಂ, ಹ್ಞೂ, ಕೇಳೋದಿಲ್ಲ. ಅದಕ್ಕೋಸ್ಕರ ನಿಮಗೆ ಸ್ವಲ್ಪ ಕಷ್ಟ ಇವಾಗ. ಮುಂಚೆ ಅಲ್ಲಿ ರೈಟ್ ಎಲ್ಲ ಕೊಡ್ತಾ ಇದ್ರು, ಕೊಡ್ತಾ ನಿಮಗೆ ಗೊತ್ತಾಗ್ತಿತ್ತು.
ಹೌದು, ಕ್ಲೀನರ್ ಇಲ್ಲದ್ರೆ ಅಂದರೆ ನಮಗೆ ಸ್ವಲ್ಪ ಡೋ ರೈಟ್ ಕೊಡ್ತದೆ, ಡೋರಲ್ಲಿ ನೇತಾಡಲಿಕ್ಕೆಲ್ಲ.
ಹಾಂ
ಈಗ ಕಂಡಕ್ಟ್ರ್ ಜವಾಬ್ದಾರಿ ಮತ್ತು ನಾವು ಸಹ ಜವ ಅಷ್ಟೇ ಜವಾಬ್ದಾರಿ ನಮ್ಗೆ ಸಹ ಬರ್ತದೆ.
ಅಲ್ವಾ? ಓಕೆ. ಅದು ಬೇರೆ, ಇವಾಗ ಎಲ್ಲ ರಶ್ ಎಲ್ಲ ಆಗ್ಬೇಕಾದ್ರೆ ನೀವು ಸ್ವಲ್ಪ ಕೇರ್ಫುಲ್ ಅಲ್ಲಿ ನೋಡ್ಕೊಳ್ಬೇಕಾ ಅಲ್ವಾ?
ಹಾಂ ಹೌದು, ಕೇರ್ಫುಲ್ಲಾಗಿ ಇರಬೇಕು, ನೋಡಬೇಕು. ಅಂದರೆ ಕಂಡಕ್ಟ್ರಿಗೆ ಒಳಗಡೆ ಬ್ಯುಸಿ ಇರ್ತದಲ್ಲ, ರಶ್ ಇರುವ ಅವರು ಒಳಗಡೆ ಇರ್ತದೆ.
ಹೌದು, ಟಿಕೆಟ್ ಇಶ್ಯೂ ಮಾಡ್ತಾ ಇರ್ತಾರೆ. ಹಾಂ,
ಆವಾಗ ನಾವು ಸೈಡ್ ಮಿರರ್ ಸ್ವಲ್ಪ ನಾವು ನೋಡಿ ಅಡ್ಜಸ್ಟ್ ಮಾಡಬೇಕು.
ಓಕೆ ಸರ್. ಹೆಚ್ಚಾಗಿ ಬಸ್ ರಶ್ ಆಗುವ ಟೈಮ್ ಬೆಳಗ್ಗೆನಾ ಸರ್, ಸಂಜೆವಾ?
ಅದು ಬೆಳಗ್ಗೆ ಮತ್ತು ಸಂಜೆ ಐದು ಗಂಟೆ ಹೊತ್ತಿಗೆ, ಒಂದು ಐದು ಗಂಟೆ ಹೊತ್ತಿಗೆ ಮತ್ತು ಬೆಳಗ್ಗೆ ಒಂದು ಹತ್ತು ಗಂಟೆವರೆಗೆ ಎಲ್ಲ ಗಾಡಿ ಸಹ ಮಕ್ಕಳು, ಸ್ಕೂಲ್ ಮಕ್ಕಳೆಲ್ಲ ಇರ್ತಾರಲ್ಲ.
ಹಾಂ, ಓಕೆ. ಹಾಂ, ರಶ್ ಇರುತ್ತೆ ಮಾ. ಓಕೆ ಸರ್, ತುಂಬಾ ಖುಷಿ ಆಯಿತು ನಿಮ್ಮ ಒಂದು ಮೂವತ್ತೈದು ವರ್ಷದ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ.
ಹಾಂ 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 ಹಾಂ
ಫೈನಲ್ ಆಗಿ ಒಂದು Madhan Manipal ಯೂಟ್ಯೂಬ್ ಚಾನಲ್ಗೆ ಏನು ಹೇಳ್ತೀರಾ ಸರ್?
ನಿಮ್ಮ ಚಾನಲಿಗೆ ಒಳ್ಳೆಯದಾಗಲಿ, best luck, good of luck.
Okay sir, thank you sir, thank you so much.